ಅಲ್ಲ, ಏನ್ ಖುಷಿ ಅಂದ್ರೆ ಒಂದು ಹೆಣ್ಣು ಮಗಳು ಹೋರಾಟ ಇದೆಯಲ್ಲ ಸರ್, ಅಷ್ಟು ಸುಲಭ ಅಲ್ಲ.
Thank you ma'am, thank you.
ಸೊ ಇಂಥದ್ದು ಸಾವಿರಾರು ಹೆಣ್ಮಗಳ
ಇದ್ದಾರೆ ಸರ್ ಇಲ್ಲೇ.
Thank you.
ಮಕ್ಕಳಿಗೆ ಒಂದು ಮಾದರಿ ಆಗ್ಲಿ ಅಂತ ಹಾರೈಸ್ತೇನೆ.
ಆಯ್ತು ಆಯ್ತು.
Thank you madam, thank you.
ಆಮೇಲೆ ನನ್ನ ಕಣ್ಣಲ್ಲಿ ನಿಜವಾಗ್ಲೂ
ತಾವಿಲ್ಲ, ತಾವಿಲ್ಲ.
Thank you madam, so sweet madam, thank you.
ಕಣ್ಣೀರು ತುಂಬಿದೆ. ಯಾಕೆಂದ್ರೆ ಅವನನ್ನ ನೋಡಿ, ಯಾಕಂದ್ರೆ ತಾಯಿಗೆ ಮಕ್ಕಳಷ್ಟೇ. ನೀವು ಎಲ್ಲಾದ್ರೂ ಇರಿ, ಏನ್ ಮಾಡ್ತೀರಾ ಏನ್, ನಾವು ಅಷ್ಟೇ ಸರ್, ಊರೆಲ್ಲ ತಿರುಗ್ತಿರ್ತೀವಿ. ಮಕ್ಳು ಏನ್ ಮಾಡ್ತಾರೆ, ಗಂಡನ್ ತಲೆ ಕೆಡ್ಸ್ಕೊಳಲ್ಲ ನಾವು.
ಮಕ್ಕಳು.
ಮಕ್ಕಳು
ಬಾಪ.
ನಿಮ್ಮ ಅಮ್ಮನ್ಗೆ ತಕ್ಕನಾಗಿ ಮಗ ಆಗ್ಬೇಕು. That's all is a blessings.
Thank you madam. ಬನ್ನಿ ಮೇಡಮ್, ಬನ್ನಿ ಮೇಡಮ್, ಅಲ್ಲಿ ಹೋಗೋಣ.
ದೇವರು ಮಾಡ್ತಾ ಇದ್ವಿ.
ಪಬ್ಲಿಕ್ ಟಿವಿಯಲ್ಲಿ.
ಅದು ಮುಗಿದ್ಮೇಲೆ ಅವನು ಇನ್ನ ಪುಟ್ಟ ಹುಡುಗ. ನಾನು
ಹೌದು,
ಹಾಂ ಹಾಂ,
ಅವಳಿಗೆ ಕೇಳಿದೆ, ಒಬ್ಬ ಮಗ ಇದ್ದಾನೆ ಮೇಡಮ್, ಎಷ್ಟೊತ್ತಿಗೆ ಹೋಗ್ತೀಯಾ, ಹೆಂಗ್ ಮ್ಯಾನೇಜ್ ಮಾಡ್ತೀಯಾ ಅಂತ. ಇವತ್ತು ನಿಜ ಹೇಳ್ತೀನಿ ಸರ್, ಒಂದು ತಾಯಿಯಾಗಿ ಎಷ್ಟು ಕಷ್ಟ ಅವಳು ನಡೆದು ಬಂದ ದಾರಿ, ಒಂದು ಆ್ಯಂಕರ್ ಆಗಿ ಏನೂ ಇರಲಾರ್ದೆ ಇವತ್ತು ಒಂದು ಚಾನಲ್ನ ತೆಗೆಯುವಷ್ಟು ಶಕ್ತಿ ಅವಳಿಗೆ ದೇವ್ರು ಕೊಟ್ಟಿದ್ದಾನೆ ಅಂದರೆ ಏನೂ ಅಸಾಧ್ಯ ಇಲ್ಲ ಅಂತ.
ಮಗನ
ಅಂದ್ರೆ ನನ್ನಂತ ಸಾವಿರಾರು ಎಷ್ಟೋ ಜನ ಹೆಣ್ಮಕ್ಳಿಗೆ.
ನಿಜ ನಿಜ. It is an achievement, it is an achievement. ನಾನು ಅವನು ನೋಡಿರಲಿಲ್ಲ.
ಹೌದು,
ಫೋನಲ್ಲಿ.
ನಮಗೇನಾದರೂ ಮಾತಾಡ್ತಾನೇ ಇರೋದು.
ಗುಡ್ ಯಾರ್, ದೇವ್ರು ಒಳ್ಳೇದ್ ಮಾಡಿ, ಭಾಳ ಎತ್ತರಕ್ಕೆ ಬೆಳಿ.
ಮ್ಯಾಮ್, guarantee news ಲಾಂಚ್ ಆಗ್ತಾ ಇದೆ, ನೀವು ಬಂದಿದ್ದು ಬಹಳನೇ ಖುಷಿ ಆಯಿತು. ನಮ್ಮ ಗ್ಯಾರಂಟಿ ನ್ಯೂಸ್ಗೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದ. ಇನ್ನು ಒಂದೆರಡು ಮಾತು guarantee news ಬಗ್ಗೆ.
ಮಾಧ್ಯಮ ಭಾಳ ದೊಡ್ಡ ಒಂದು ರೋಲ್ನ ಪ್ಲೇ ಮಾಡುತ್ತೆ ನ್ಯಾಯ ಒದಗಿಸುವಲ್ಲಿ. ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಯಾವುದೇ ಒಂದು ಬೇಗ ಒಂದು ನ್ಯಾಯ ಕೊಡಿಸ್ಬೇಕು ಅಂತಂದರೆ ಅಲ್ಲಿರುತ್ತೆ ಮಾಧ್ಯಮ. ಸೊ ಹಾಗಾಗಿ ಸತ್ಯದ ಪರ, ಯಾರಿಗೆ ಬೇಕಾಗಿದೆ ಅವ್ರ ಪರ ನಿಂತ್ಕೊಳ್ಳಿ guarantee news. ನನ್ನೆಲ್ಲ ಹಾರೈಕೆ. ಯಾಕೆಂದರೆ ಇದು ಒಬ್ಬರಿಂದ ಸಾಧ್ಯ ಇಲ್ಲ ಈ ಥರದ್ದೊಂದು ಮಾಧ್ಯಮವನ್ನು ಪ್ರಾರಂಭ ಮಾಡಬೇಕು ಅಂತ. ನಿಮ್ಮ ಎಲ್ಲರ ಟೀಮ್ ಆ ಒಂದು ಹಾರ್ಡ್ ವರ್ಕು, ಶ್ರಮ ಪ್ರತಿಫಲ ಕೊಡಲಿ ಅಂತ ಹೇಳಿ ನಾನು ಮನಸ್ಸು ತುಂಬಿ ಗ್ಯಾರಂಟಿ ನ್ಯೂಸ್ಗೆ ಹಾರೈಸ್ತೇನೆ. Thank you, thank you.